ಮೊನ್ನೆ ಎಚ್.ಡಿ. ಕುಮಾರಸ್ವಾಮಿ ಅವರು ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ, ದಿಶಾ ಮೀಟಿಂಗನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ, ಬರೀ ಮೈಸೂರು ಜಿಲ್ಲೆಗೆ, ಮೈಸೂರು ಜಿಲ್ಲೆಯ ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ಮುದ್ರಾದಂಥ ಯೋಜನೆ, ಮುದ್ರಾದ ಮೂರು ಯೋಜನೆಗಳನ್ನು 2024ರ ಏಪ್ರಿಲ್ 1ರಿಂದ 2025ರ ಮಾರ್ಚ್ 31ರವರೆಗೆ ಒಂದು ವರ್ಷದಲ್ಲಿ ಮುದ್ರಾ ಯೋಜನೆ ಸಾಲ ಕೊಡುವಂಥ, ಸ್ವಂತ ಕಾಲಿನಲ್ಲಿ ಉದ್ಯೋಗ ಮಾಡುವಂಥ, ಉದ್ಯೋಗ ಸೃಷ್ಟಿ ಮಾಡುವಂಥ ಆ ಥರದ ಯೋಜನೆಗೆ 3000 ಕೋಟಿ ಕೊಟ್ಟಿದ್ದಾರೆ ಮೈಸೂರು ಜಿಲ್ಲೆಗೆ ಮುದ್ರಾ ಯೋಜನೆಯಲ್ಲಿ. ಮುದ್ರಾ ಯೋಜನೆ ಒಂದರಲ್ಲೇ 3000 ಕೋಟಿ ಬಂದಿದೆಯಲ್ಲ, ಆಯ್ತಾ? ಸಾಲನೇ ಪಡ್ಕೊಂಡಿದ್ದಾರೆ, ಜನಗಳಿಗೆ ಕೊಟ್ಟಿದ್ದೀವಿ. ವಿಶ್ವಕರ್ಮ ಯೋಜನೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ 6000 ಜನಕ್ಕೆ ಟ್ರೈನಿಂಗ್ ಕೊಟ್ಟು, 6000 ಜನಕ್ಕೆ ಅದಕ್ಕೆ ಬೇಕಾದಂಥ ಒಂದು ವಾರದ ಹಣವನ್ನು ಅವರಿಗೆ ಪ್ರತಿನಿತ್ಯ ₹500 ಥರ ಕೊಟ್ಟು, ಬ್ಯಾಂಕಲ್ಲಿ ಸಾಲ ಪ್ರೋಸೆಸ್ ಆಗಿರುವಂಥ 6000 ಅರ್ಜಿ ಒಂದು ವರ್ಷದಲ್ಲಿ ವಿಶ್ವಕರ್ಮ ಯೋಜನೆ. ಇದು ಹಂಗಾದ್ರೆ ಮೈಸೂರು ಜಿಲ್ಲೆ ಜನಕ್ಕೆ ಕೊಟ್ಟಿಲ್ವಾ ಹಂಗಾರೆ ಕೇಂದ್ರ ಸರ್ಕಾರ?